ಜಮೀರ್ ಅಹಮದ್ ಅವರು, ಈ ರೀತಿ ಶೋಷಿತ ಸಮುದಾಯಗಳ ರಾಜ್ಯ ಮಟ್ಟದ ನಾಯಕರನ್ನು ನೋಡಿ ಈ ಪಕ್ಷದ ಮೇಲೆ ವಿಶ್ವಾಸವನ್ನಿಟ್ಟು ಅತಿಯಾದ ಬಹುಮತ, ಅತಿ ಹೆಚ್ಚು ಬಹುಮತವನ್ನು ಕೊಟ್ಟು ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಶೋಷಿತ ಸಮುದಾಯಗಳ ಪಾಲು ಸಿಂಹಪಾಲಾಗಿದೆ. ಆದರೆ ಒಂದು ಆತಂಕ ಕಾಂಗ್ರೆಸ್ ಪಕ್ಷದ ವರಿಷ್ಠರಲ್ಲಿ ನೇರವಾಗಿ ಕೇಳಕ್ಕೆ ಇಷ್ಟಪಡ್ತೇವೆ. ನೀವು ಶೋಷಿತ ಸಮುದಾಯಗಳ ಮತ ಬ್ಯಾಂಕ್ ಮೇಲೆ ನಿಂತು ಅಧಿಕಾರಕ್ಕೆ ಬಂದು ಹೆಂಗೆ ನೀವು ಶೋಷಿತ ಸಮುದಾಯಗಳ ಮುಖಂಡರುಗಳನ್ನ ನೀವು ಕೆಳಗಿಳಿಸ್ತಕ್ಕಂಥದ್ದಿರ್ಬೋದು, ಅವ್ರನ್ನ ನಿರ್ಲಕ್ಷ್ಯ ಮಾಡಿ ತಿರಸ್ಕಾರಗೊಳಿಸ್ತಕ್ಕಂಥ ನಿರ್ಧಾರವನ್ನು ಮಾಡ್ತೀರಿ ಅಂತಕ್ಕಂಥದ್ದು ನಮ್ಮ ನೇರ ಪ್ರಶ್ನೆ ಆಗಿದೆ. ಇವತ್ತು ಇಷ್ಟೆಲ್ಲ ನಮ್ಮ ಮುಖಂಡರುಗಳ ಮಾನಸಿಕವಾಗಿ ನಮ್ಮ ಮುಖಂಡರುಗಳ ಭಾವನೆಗಳು ಮನಸ್ಸಿಗೆ ಧಕ್ಕೆ ಆಗ್ತಕ್ಕಂಥ ವರದಿಗಳು ಮಾಧ್ಯಮದಲ್ಲಿ ಬರ್ತಾ ಇದ್ರೂ ಕೂಡ ಹೈಕಮಾಂಡ್ ಒಂದು ಸ್ಪಷ್ಟ ಸ್ಪಷ್ಟ ನಿರ್ಧಾರಕ್ಕೆ ಬಂದು ಇವತ್ತು ಸಿದ್ದರಾಮಯ್ಯನವರ ವರ್ಚಸ್ ಮೇಲೆ, ಸಿದ್ದರಾಮಯ್ಯನವರು ಹಿಂದಿರ್ತಕ್ಕಂಥ ಶೋಷಿತ ಸಮುದಾಯಗಳ ಮುಖಂಡರುಗಳ ವರ್ಚಸ್ ಮೇಲೆ, ಅವರ ಕಾರ್ಯಕಲಾಪದಿಂದ, ಅವರ ಕೆಲಸ ರಾಜ್ಯದಾದ್ಯಂತ ಮಾಡಿರೋದ್ರಿಂದ, ಎಷ್ಟೋ ಜನ ನಮ್ಮಂಥ ಎರಡನೇ ಲೈನಲ್ಲಿ ಇರ್ತಕ್ಕಂಥ ಲೀಡರ್ಗಳ ತ್ಯಾಗ ಬಲಿದಾನದಿಂದ ಇವತ್ತು ಈ ಪಕ್ಷ ಅಧಿಕಾರಕ್ಕೆ ಬಂದಿದೆ. ನೀವು SC ST ಸಮುದಾಯಗಳ ಒಂದು ಜಾಗೃತಿ ಸಮಾವೇಶ ಮಾಡ್ತೀವಿ ಅಂತ ನಮ್ಮ ಪಕ್ಷದ ಮುಖಂಡರುಗಳು ನಿರ್ಧಾರ ಮಾಡಿದ್ರೆ ಮಾನ್ಯ ಸಚಿವರುಗಳನ್ನ ಕರೆದು ಕಟ್ಟಾಕ್ತೀರಿ. ಶೋಷಿತ ಸಮುದಾಯಗಳ ಸಂಕಷ್ಟವನ್ನು ನಮ್ಮ ಮಂತ್ರಿಗಳು ಕೇಳಬಾರ್ದ? ಇವತ್ತು ಚುನಾವಣೆ ಪೂರ್ವವಾಗಿ ನೀವು ನಮ್ಮ ಸಮಾವೇಶ ಮಾಡಿಸ್ತೀರಿ, SC ST ಸಮಾವೇಶ ಮತ್ತು ಶೋಷಿತ ಸಮುದಾಯಗಳ ಸಮಾವೇಶ ಮಾಡಿಸ್ತೀರಿ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ. ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಸಚಿವರುಗಳು, ನಮ್ಮ ಸಮುದಾಯದ ಮುಖಂಡರುಗಳು ಕಷ್ಟ ಸುಖ ಕೇಳಲಿಕ್ಕೆ ಯಾರನ್ನು ಸಮಾವೇಶಕ್ಕೆ ಸೇರಿಸಬಾರ್ದ? ಇವತ್ತು KN ರಾಜಣ್ಣವರ ಅಧ್ಯಕ್ಷತೆಯಲ್ಲಿ ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ಕಾರ್ಯಕ್ರಮವನ್ನು ಮಾಡೋ ಮುಖೇನ ಈ ಸರ್ಕಾರ ಅನುಷ್ಠಾನಕ್ಕೆ ಬಂದೇ ಬರ್ತದೆ, ಕಾಂಗ್ರೆಸ್ ಪಕ್ಷ ಬಹುಮತ ತಗೊಂಡೇ ತಗೊಂತದೆ ಅಂತಕ್ಕಂಥ ಒಂದು ಸ್ಪಷ್ಟವಾದ ಮಾಹಿತಿಯನ್ನು ಜನರಿಗೆ ಸಂದೇಶ ಕೊಡ್ತಕ್ಕಂಥ ಸಮಾವೇಶ ಆಯಿತು. ಅದಾದಮೇಲೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಮಹದೇವಪ್ಪನವರು, ಜಮೀರಣ್ಣ, ಸತೀಶ್ ಜಾರಕಿಹೊಳಿ ಅವರು ಇವರೆಲ್ಲರ ನೇತೃತ್ವದಲ್ಲಿ ಚಿತ್ರದುರ್ಗದಲ್ಲಿ SC ST ಸಮ್ಮೇಳನ ಕಾರ್ಯಕ್ರಮವನ್ನು ಮಾಡಿದ್ವಿ. ಇವೆಲ್ಲ ಪಕ್ಷಕ್ಕೆ ಶಕ್ತಿ ತಂದು ಕೊಟ್ಟಿರಲಿಲ್ವಾ? ಇಂಥ ಸಂದರ್ಭದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ನೀವು ಶೋಷಿತ ಸಮುದಾಯದವ್ರನ್ನ ನಿರ್ಲಕ್ಷ್ಯಗೊಳಿಸಿ, ಅವ್ರನ್ನ ತಿರಸ್ಕಾರಗೊಳಿಸಿ ಹೆಂಗೆ ನೀವು ಪದಚ್ಯುತಿಗೊಳಿಸ್ತಕ್ಕಂಥ ನಿರ್ಧಾರಕ್ಕೆ ಕೈ ಹಾಕ್ತೀರಿ? ಇವತ್ತು ಈ ಹಿಂದೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು 8 ವರ್ಷದ ತನಕ KPCC ಅಧ್ಯಕ್ಷರ ಕೆಲಸ ಮಾಡಿರಲಿಲ್ವಾ? ಅವರಿಗೆ ನೀವು KN ರಾಜಣ್ಣವ್ರು ಕೇಳಿರೋದು ಸತ್ಯ ಇದೆ. ಅವರಿಗೆ ಅವ್ರದ್ದು ಫಸ್ಟ್ ತೀರಿಸ್ರಿ ನೀವು, ಅವ್ರ ಕೂಲಿ ತೀರಿಸ್ರಿ. ಅವರಿಗೆ ನೀವೇನು ಅವರಿಗೆ ಕೊಟ್ಟಿದ್ದೀರಿ? ಅವರಿಗೆ ಕೊಡ್ರಿ ಅಂದರೆ ಅವ್ರೇನು ಪರಮೇಶ್ವರ್ ಅವರು CM ಆದ ತಕ್ಷಣ ಅವರೇನು ಸ್ವಂತ ಕೆಲಸದ ಪ್ರಶ್ನೆ ಇಲ್ಲ. ಆ ಸಮುದಾಯದ ಒಬ್ಬ ರೆಪ್ರೆಸೆಂಟೇಟಿವ್ ಆಗಿ ಆ ಸಮುದಾಯದ ಸಂಕಷ್ಟಗಳನ್ನ ಬಗೆಹರಿಸಲಿಕ್ಕೆ ಸಾಕಷ್ಟು ಅನುಕೂಲ ಆಗ್ತಿತ್ತು. ನೀವು ಅವರಿಗೆ, ಅವರು ಹಿರಿಯರಿದ್ದಾರೆ ಅವರು ಕೂಡ. ಇವತ್ತು KN ರಾಜಣ್ಣವ್ರನ್ನ ಏಕಾಏಕಿ ನೀವು ವಜಾ ಮಾಡಿದ್ರಿ.
ಯಾವುದೇ ಉತ್ತರ ನಿರೀಕ್ಷಿಸಿದಂಗೆ, ಅವರಿಂದ ಒಂದು ನೋಟಿಸ್ ಕೂಡ ಕೊಡ್ದಂಗೆ, ಇವತ್ತು ಸತೀಶ್ ಜಾರಕಿಹೊಳಿ ಅವರಿಂದ ಎಂಟೈರ್ ಸ್ಟೇಟು, ಸತೀಶ್ ಜಾರಕಿಹೊಳಿ ಅವರು ಒಂದು ವೋಟ್ ಬ್ಯಾಂಕ್ ಇರ್ತಕ್ಕಂಥ ಒಬ್ಬ ಗಣ್ಯ ವ್ಯಕ್ತಿ ಸಮುದಾಯಗಳಲ್ಲಿ. ಅವರ ಹೋರಾಟ, ಅವರ ಚಿಂತನೆಗಳ ಮುಖೇನ ಅವರ ಜನರ ಮನಸ್ಸಿನಲ್ಲಿ ಬೆರೆತು ಈ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಕೊಟ್ಟಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು. ಇವರೆಲ್ಲರನ್ನೂ ಕೂಡ ನೀವು ಹಿಂದೆ ಇಟ್ಟು ಇವರೆಲ್ಲರ ನಾಯಕರಾದಂಥ ಸಿದ್ದರಾಮಯ್ಯನವ್ರನ್ನ ಪದಚ್ಯುತಿಗೊಳಿಸ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ರೆ ಮುಂದಿನ ದಿನಗಳಲ್ಲಿ ಈ ಶೋಷಿತ ಸಮುದಾಯಗಳ ಒಕ್ಕೂಟ ಏನಿವತ್ತು ರಾಮಚಂದ್ರಪ್ಪನವ್ರ ನೇತೃತ್ವದಲ್ಲಿ ಮತ್ತು ಮಾವಳ್ಳಿ ಶಂಕರ್ ಅವ್ರ ನೇತೃತ್ವದಲ್ಲಿ ಇವತ್ತೇನು ಹೋರಾಟ ಸಮಿತಿಯನ್ನು ಶೋಷಿತ ಸಮುದಾಯಗಳ ಒಕ್ಕೂಟ ಇದೆ, ಇದು ಯಾವುದೇ ಕಾರಣಕ್ಕೂ ಮನೆಗೆ ಕೂರ್ತಕ್ಕಂಥ ಪ್ರಶ್ನೆ ಇಲ್ಲ, ಹಿಂದೆ ಹೆಜ್ಜೆ ಇಡ್ತಕ್ಕಂಥ ಪ್ರಶ್ನೆ ಇಲ್ಲ. ಇವತ್ತು ಈ ಪಕ್ಷದ ವರಿಷ್ಠರು ನೀವು ಏನು ಈ ಸಮುದಾಯಗಳ ಋಣವನ್ನು ಹೊತ್ಕೊಂಡಿದ್ದೀರಿ, ಚುನಾವಣೆ ಬರೋದಕ್ಕಿಂತ ಮುಂಚೆ ನಮ್ಮ ಎಲ್ಲರ ಒಂದು ಶಕ್ತಿಯನ್ನು ನೀವು ಬಳಸ್ಕೊಂಡಿದ್ದೀರಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಬರಬೇಕು ಅಂತಕ್ಕಂಥದ್ದು ನಿಮ್ದು ಏನಾದರೂ ಅನಿಸಿಕೆ ಇದ್ದರೆ ಈ ಸಮುದಾಯದ ನಾಯಕರುಗಳನ್ನ ವಿಶ್ವಾಸ ತಗೊಂಡು ಮುಂದಿನ ದಿನ ಹೋಗಬೇಕಾಗ್ತದೆ ಅಂತಕ್ಕಂಥ ಮನವರಿಕೆಯನ್ನು ಮಾಡಿಕೊಡ್ಲಿಕ್ಕೆ ಒಂದು ಪ್ರಯತ್ನ ಮಾಡಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯ ಮಾಹಿತಿಯನ್ನು ನೀವು ನಿರ್ಲಕ್ಷ್ಯಗೊಳಿಸಿದ್ರೆ ನಾವೇನು ಅಸಹಾಯಕರಲ್ಲ, ನಾವು ಕೈ ಕಟ್ಟಿ ಕೂರ್ಲಿಕ್ಕೂ ಬರಲ್ಲ. ಕಾಂಗ್ರೆಸ್ ಪಕ್ಷ ಶೋಷಿತ ಸಮುದಾಯವನ್ನು ವಿಶ್ವಾಸವನ್ನು ಕಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರತಕ್ಕಂಥ ಪರಿಸ್ಥಿತಿಯನ್ನು ನೀವು ನೋಡಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ತಮ್ಮಲ್ಲಿ ತರಲಿಕ್ಕೆ ಇಷ್ಟಪಡ್ತೇವೆ. Thank you. ಎಲ್ಲರಿಗೂ ಒಳ್ಳೆಯದಾಗಲಿ.